ಹೃದಯಾಲಯಕ್ಕೆ ಎನ್ನೊಳಗೆ ನೆಲೆಸುಬಾ ಅಖಂಡ ಬೆಳಕೆ, ಅಖಂಡ ಬೆಳಕೆ. ಕೆಸರಲ್ಲಿ ಬಿದ್ದ ಪಶುವಿನಂತೆ ಕಾಲ ಬಳಿಯುತ್ತಿರುವೆ.
ಇಲ್ಲ ಇಲ್ಲ ಇಲ್ಲ. ಯಾವ್ದು ಫೋನ್?
ಮನ ಬಂದಂತೆ ಬಯಕೆಯ ಬಯಸಿ ಬಂದಿಯಾಗುತ್ತಿರುವೆ.
ಎಷ್ಟು ಎಮ್ ಬಿ ಅದ? ಎಷ್ಟು ಎಮ್ ಬಿ ಅದ?
ದಾರಿ ಕಾಣದೆ ಅಂಧಕನಂತೆ ಪರಿತಪಿಸುತ್ತಲಿರುವೆ. ಗೋವು ನೀನು, ಕರುವು ನಾನು, ಉಣಿಸು ಅಮೃತವನ್ನು.
ಫುಲ್ ಅದ ಬೇರೆ.
ದೇವ ನೀನು, ದೇಹಿ ನಾನು, ಉದ್ಧರಿಸೆನ್ನ ಬಾಳನು.
ನಿಜಲಿಂಗ
ಜ್ಞಾನಿ ನೀನು, ಅಜ್ಞ ನಾನು, ಬಿಡದೆ ನೀಡು ಅರಿವನು.
ಫುಲ್ ಅಂದ್ರ ಲೌಡ್ ಜರ ಫುಲ್ ಅದ. ನಾ ಶುರು ಮಾಡಂತ ಚಂದ ಆಯ್ತು.
ಧರ್ಮಿ ನೀನು, ಕರ್ಮಿ ನಾನು, ಪರಿಹರಿಸೆನ್ನ ಪಾಪನು.
ಅಲ್ಲಿಂಗ
ಗತಿಯು ಮತಿಯು ನೀನೇ ಎನಗೆ, ಸತತ ಸಲಹಯ್ಯ. ಭವದಲ್ಲಿ ಸಿಲುಕಿ ಬಳಲುತ್ತಲಿರುವೆ, ಕರುಣೆ ತೋರಯ್ಯ. ಮರವಿನಿಂದ ಮಾಡಿದ ತಪ್ಪನು ಅರಿವಿನಿಂದ ನಿವಾರಿಸಯ್ಯ. ಉರಿ ಬರಲಿ ಸಿರಿ ಬರಲಿ, ಒಂದೇ ಮನವ ನೀಡಯ್ಯ.
ಈಗೇನೇನದ ನೂರು ವರ್ಷ ಬದುಕ್ತೀರಿ.
ಓ ಬಾರಯ್ಯ ಎನ್ನಯ ಹೃದಯಾಲಯಕ್ಕೆ, ಎನ್ನೊಳಗೆ ನೆಲೆಸುಬಾ ಅಖಂಡ ಬೆಳಕೆ, ಅಖಂಡ ಬೆಳಕೆ. ಧನ್ಯವಾದ.